ಸರ್, ಏನು ಒಂದು NES new extension ಬಡಾವಣೆ ಒಂದು ನಿರ್ಮಾಣ ಆಯ್ತಲ್ಲ ನಮ್ಮ ಮೈಸೂರು ರಸ್ತೆಯಲ್ಲಿ, ನನಗೆ ಯಾರೊಬ್ರು ಮಾಹಿತಿ ಕೊಟ್ಟಿದ್ದಾರೆ, ಸರ್ಕಾರ ಒಂದು ಒಂದು ಹೊಸ ಬಡಾವಣೆನ ನಿರ್ಮಾಣ ಮಾಡಬೇಕಾದ್ರೆ ಕೆಲವೊಂದಷ್ಟು ಜಾಗಗಳನ್ನ ಪಾರ್ಕ್ ನಿರ್ಮಾಣ ಮಾಡಲಿಕ್ಕೆ ಮತ್ತೆ ಕೆಲವೊಂದು ಸರ್ಕಾರಿ ಕಚೇರಿಗಳೇನಾರ ತರದ್ರೆ ಒಂದು ಮಾಡದಂತ ಸಂದರ್ಭದಲ್ಲಿ ಜಾಗಗಳು ಬೇಕಾಗತ್ತೆ ಅಂತ ಒಂದಷ್ಟು ಜಾಗಗಳನ್ನ ಅಲಾಟ್ಮೆಂಟ್ ಮಾಡಿತ್ತು. ಆ ಜಾಗಗಳು ಅಕ್ರಮವಾಗಿ ಭೂಗಳರು ವಶಪಡಿಸ್ಕೊಂಡು ಅವ್ರ ಹೆಸರಿಗೆ ದಾಖಲಾತಿಗಳನ್ನು ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಒಂದು ಮಾಹಿತಿ ಬಂತು ಸರ್. ಈ ಒಂದು ಜಾಗಗಳು ಎಲ್ಲೆಲ್ಲಿದೆ ಸರ್?
ಸರ್, ಇದ್ರ ಬಗ್ಗೆನೂ ನಾನು ಹೋರಾಟ ಮಾಡಿದ್ದೀನಿ. NES ಬಡಾವಣೆ ನಿರ್ಮಾಣ ಮಾಡೋದು ನಿಜ. ಆ ಸಂದರ್ಭದಲ್ಲಿ
NES ಬಡಾವಣೆ ನಿರ್ಮಾಣ ಮಾಡಿದಂತ ಒಂದು ಕಾಲಘಟ್ಟದ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಿದೆಯಾ?
1953 ಅವಾಗ MC Doddaiah ಅಂತ ಅಧ್ಯಕ್ಷರು, ಮತ್ತೆ ನಾಗರಾಜ ಮೂರ್ತಿಯವರು MLAನೋ MLCನೋ ಏನೋ ಆಗಿತ್ತು. ಮತ್ತೆ ನಮ್ಮ ಸಿದ್ಧಾರ್ಥ ನಗರದವರು, ಅವರ ಹೆಸರೇನೋ ಮತ್ತೆ ಚಿಕ್ಕಲಿಂಗಯ್ಯ ಅಂತ, ಅವರು ಸಹ ಡಬಲ್ ಕಾನ್ಸ್ಟಿಟ್ಯೂನ್ಸಿ ಆಗಿತ್ತು. ಇವರೆಲ್ಲರ ಶ್ರಮ ಇದೆ ಈ NES ಬಡಾವಣೆ.
ಅಂದ್ರೆ ಡಬಲ್ ಕಾನ್ಸ್ಟಿಟ್ಯೂಷನ್ ಅಂದ್ರೆ ದ್ವಿಸದಸ್ಯ ಕ್ಷೇತ್ರ.
ಸದಸ್ಯ ಕ್ಷೇತ್ರ ಇದೆ. ಅವರ ಒಂದು ಎಲ್ಲರ ಶ್ರಮ, ಸಿದ್ಧಾರ್ಥ ನಗರದ ಚಿಕ್ಕಲಿಂಗಯ್ಯನವರು, ನಾಗರಾಜ ಮೂರ್ತಿಯವರು, ಮತ್ತೆ ನಮ್ಮ MC ದೊಡ್ಡಯ್ಯನವರು ಪುರಸಭಾ ಅಧ್ಯಕ್ಷರಾಗಿ, ಇವ್ರು ಎಲ್ಲರ ಶ್ರಮ ಒಂದು NES ಬಡಾವಣೆ ಆ ಸಂದರ್ಭದಲ್ಲಿ ಎರಡೇ ಆಗಿರೋದು ಎಂಟೈರ್ ರಾಜ್ಯಕ್ಕೆ.
ಇಡೀ ಇಡೀ ರಾಜ್ಯಕ್ಕೇನೆ.
ಎರಡು NES ಬಡಾವಣೆ ಗ್ರಾಂಟ್, ಅದರಲ್ಲಿ ಮಳವಳ್ಳಿನೂ ಒಂದು.
ಮಳವಳ್ಳಿನೂ ಒಂದು.
ಒಂದು.